shivamogga ದ ಡಿವಿಎಸ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಎಂಟು ವಿದ್ಯಾರ್ಥಿಗಳು ಈ ಬಾರಿಯ ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದಿದ್ದಾರೆ. ಜೊತೆಗೆ ಒಟ್ಟಾರೆ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಶಾಲೆಗೆ ಬಂದಿದೆ. ಈ ಸಾಧನೆಗೆ ಕಾರಣರಾದ ವಿದ್ಯಾರ್ಥಿಗಳು, ಬೋಧಕರಿಗೆ ಹಾಗೂ ಆಡಳಿತ ಮಂಡಳಿ ಅಭಿನಂದನೆಯನ್ನು ಸಲ್ಲಿಸಿದೆ. ಒಂಬತ್ತನೇ ರ್ಯಾಂಕ್ ವಿಜ್ಞಾನ ವಿಭಾಗದಲ್ಲಿ ನಿತ್ಯಶ್ರೀ ಒಂಬತ್ತನೇ ರ್ಯಾಂಕ್, ಕಲಾ ವಿಭಾಗದಲ್ಲಿ ಚುಕ್ಕಿ ಕೆಸಿ ನಾಲ್ಕನೇ ರ್ಯಾಂಕ್, ಸಿಂಚನ ಆರನೇ ರ್ಯಾಂಕ್, ಸಾಮಿಯಾ ಕುಲ್ಸಂ ಎಂಟನೇ ರ್ಯಾಂಕ್, ವಾಣಿಜ್ಯ ವಿಭಾಗದಲ್ಲಿ ಯಶಸ್ವಿ ಎಚ್ಎಂ ಐದನೇ ರ್ಯಾಂಕ್, ನವ್ಯ ಎಂ ಏಳನೇ ರ್ಯಾಂಕ್, ರಿಯಾ ಪಿರೇರಾ ಎಂಟನೇ ರ್ಯಾಂಕ್, ಸಾಂಖವಿ ಒಂಬತ್ತನೇ ರ್ಯಾಂಕ್ ಪಡೆದಿದ್ದಾರೆ. ಕಾಲೇಜಿನಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಎಲ್ಲಾ ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳನ್ನ ಅಭಿನಂದಿಸಲಾಯಿತು. ಡಿವಿಎಸ್ ಸಮಿತಿಯ ಉಪಾಧ್ಯಕ್ಷ ಎಸ್ಪಿ ದಿನೇಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಬೈಪಾಸ್ ರಸ್ತೆ ಬಳಿ ಇರುವ ಅಲೆಮಾರಿ ಕ್ಯಾಂಪಿನ ಇಬ್ಬರು ವಿದ್ಯಾರ್ಥಿಗಳನ್ನ ದತ್ತು ಪಡೆದು ಉಚಿತ ಶಿಕ್ಷಣ ನೀಡ್ತಾ ಇದ್ದೇವೆ. ಅವರು ಪ್ರಥಮ ಪಿಯು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು.
ನಮ್ಮ ಒಂದೇ ಕಾಲೇಜಿಗೆ ಈ ಬಾರಿ ಎಂಟು ರ್ಯಾಂಕ್ಗಳನ್ನ ನಮ್ಮ ಸಂಸ್ಥೆ ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನ ಪಡೆದಿದೆ. ಕಾಲೇಜು ಪ್ರಾರಂಭವಾದಂತಹ ಐವತ್ತು ವರ್ಷದ ಇತಿಹಾಸದಲ್ಲಿ ಎಂಟು ರ್ಯಾಂಕ್ಗಳನ್ನ ಪಡೆದಿರ್ತಕ್ಕಂಥ ಸತತ ಎರಡನೇ ವರ್ಷದ ಒಂದು ಸಾಧನೆ ನಮ್ಮ ಕಾಲೇಜಿನಲ್ಲಿ ಈ ಬಾರಿ ಆಗಿದೆ. ಇದಕ್ಕಾಗಿ ಎಲ್ಲ ಮಾಧ್ಯಮದ ಎದುರು ಇವತ್ತು ನಮ್ಮ ಎಂಟು ಜನ ರ್ಯಾಂಕ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಿದ್ದಾರೆ ಮತ್ತು ಅವರ ಪೋಷಕರು ಆಗಮಿಸಿದ್ದಾರೆ. ಅವರೆಲ್ಲರನ್ನ ಗೌರವಿಸ್ತಕ್ಕಂತಹ ಒಂದು ಕೆಲಸವನ್ನ ನಾವು ಮಾಡ್ತೇವೆ. ಪ್ರತಿ ವರ್ಷ ರ್ಯಾಂಕ್ ವಿಜೇತರನ್ನ ಸಾಮಾನ್ಯವಾಗಿ ಪ್ರತಿಭಾ ಕಾರಂಜಿ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಸನ್ಮಾನಿಸ್ತಾ ಇದ್ವಿ. ಆದ್ರೆ ಮಕ್ಕಳುಗಳು ಇಂಜಿನಿಯರಿಂಗು, ಮೆಡಿಕಲ್ ಮಾಡ್ತಾ ಬೇರೆ ಬೇರೆ ಕಾಲೇಜ್ಗಳಿಗೆ, ಬೇರೆ ಬೇರೆ ಊರುಗಳಿಗೆ ಹೋದಂತ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭ ಆ ಕಾರ್ಯಕ್ರಮಗಳಿಗೆ ಅವರು ಬರ್ಲಿಕ್ಕೆ ಸಾಧ್ಯತೆ ಆಗ್ತಿರ್ಲಿಲ್ಲ. ಹಾಗಾಗಿ ವ್ಯಕ್ತಿಗಳು ಟೆಂಟ್ ಹಾಕೊಂಡು ವಾಸ ಮಾಡ್ತಾ ಇದ್ರು. ಅದರಲ್ಲಿ ಎಸ್ ಎಸ್ ಎಲ್ ಸಿ ನಲ್ಲಿ ಐನೂರು ಐನೂರ ಐವತ್ತು, ಐನೂರ ತೊಂಬತ್ತು ಅವರಿಗೆ ನಾವು ಒಂದು ಚಾಲೆಂಜಿಂಗ್ ಅನ್ನ
ಒಂದು ಕಾಲೇಜಿಗೆ ಮತ್ತು ತಂದೆ ತಾಯಿಗಳಿಗೆ ಚಿಕಿತ್ಸೆಯನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿ ಇರತಕ್ಕಂಥ ಕಲಾರಂಗದಲ್ಲಿ.